ಸಾಲಮನ್ನಾ ಯೋಜನೆಯಡಿ ಸಹಕಾರಿ ಬ್ಯಾಂಕುಗಳಿಗೆ ಶೀಘ್ರ ಹಣ ಪಾವತಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಹಕಾರಿ ಸಚಿವ ಕೆಎನ್ ರಾಜಣ್ಣ ವಿಧಾನ ಪರಿಷತ್ನಲ್ಲಿ ತಿಳಿಸಿದ್ದಾರೆ.
ಈ ಲ್ಯಾಂಡ್ ಸೊಸೈಟಿಗಳದ್ದು ಏನಂದ್ರೆ,
ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರದ ಅವಧಿಯಲ್ಲಿ 50,000 ರೂಪಾಯಿವರೆಗೆ ರೈತರ ಸಾಲ ಮನ್ನಾ ಮಾಡಲಾಗಿತ್ತು. ಸಹಕಾರಿ ಬ್ಯಾಂಕುಗಳಿಗೆ ಹಣ ಪಾವತಿ ಮಾಡಲು ಕೆಲವು ಗೊಂದಲ ಉಂಟಾಗಿ ಹಣ ಬಿಡುಗಡೆ ಸಾಧ್ಯವಾಗಿರಲಿಲ್ಲ. ಈಗ ಬಾಕಿ ಇರುವ ಹಣವನ್ನು ಶೀಘ್ರ ಬಿಡುಗಡೆ ಮಾಡಲಾಗುವುದು ಎಂದರು.
ಸಹಕಾರ ಸಂಘ ಅಂದ್ರೆ ಸರ್ಕಾರದಿಂದ ನಡೆಸುವಂಥದ್ದಲ್ಲ, ಅದು ಅಲ್ಲಿರ್ತಕ್ಕಂಥ ಸದಸ್ಯರುಗಳು ನಡೆಸುವಂಥ ಸಂಘ. ಅವ್ರು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಏನಾದ್ರೂ ಕೂಡ ನಮ್ಗಿಂತ ಅನುಕೂಲಗಳು ಬೇಕು, ಇದು ಮಾಡಿ ಅಂತ ಹೇಳಿದ್ರೆ ಸರ್ಕಾರ ಬಹಳ ಧಾರಾಳವಾಗಿ ಹಿಂದಿನ ಎಲ್ಲ ವರ್ಷಗಳಲ್ಲೂ ಮಾಡಿದೆ. ಈ ವರ್ಷ 1 ಕೋಟಿ ರೂಪಾಯಿ ಮಾತ್ರ ಅನುದಾನ ಇಟ್ಟಿದ್ದಾರೆ, ಇಲ್ಲಿ ನಮ್ಮ ದುಡ್ಡೆಲ್ಲ ಬೇರೆ ಕಡೆ ಎಲ್ಲೋ ಡೈವರ್ಟ್ ಮಾಡಿದ್ದಾರೆ ಅಂತಕ್ಕಂಥ ಆರೋಪ ಮಾಡಕ್ ಹೋಗ್ಬೇಡಿ. ಯಾವುದೇ ದುಡ್ಡಿರ್ಲಿ, SC ST 24.10% ದುಡ್ಡು ಅದಕ್ಕೆ ವಿನಿಯೋಗ ಆಗ್ತದೆ, ಬೇರೆ ಕಡೆ ಎಲ್ಲೂ ಹೋಗೋದಿಲ್ಲ. ನಿಮ್ದು ಕೂಡ ಎಲ್ಲಿನೂ ಕೂಡ ಬದಲಾವಣೆ ಆಗೋದಿಲ್ಲ. ಲ್ಯಾಂಪ್ಸ್ದು ಆಗೋದಿಲ್ಲ. ಈಗ ಲ್ಯಾಂಪ್ಸ್ ಅಲ್ಲಿ ಇವರಿಗೆ ಶೇರ್ಗಳನ್ನ ಹಾಕ್ಲಿಕ್ಕೆ ಜನರಿಗೆ ಆ ಹಣನೂ ಕೂಡ ನಿರಂತರವಾಗಿ ನಾವು ಕೊಡ್ತೇವೆ. ಅದು ಅನುದಾನ ಬರೋದಿಲ್ಲ, ಅದು ನಿರಂತರವಾಗಿ ಅದು ನಮ್ಮ ಇಲಾಖೆ ವತಿಯಿಂದ ಎಷ್ಟು ಜನ ಸದಸ್ಯರಾಗ್ತಾರೆ, ಎಷ್ಟು ಶೇರ್ ಹಣ ಬೇಕಾಗ್ತದೆ ಆ ಸಹಕಾರ ಸಂಘಕ್ಕೆ ನಾವು ಕೊಡ್ಲಿಕ್ಕೆ ಸದಾಕಾಲ ಸಿದ್ಧ ಇದ್ದೀವಿ ಅಧ್ಯಕ್ಷರೇ.